3ನೇ ತರಗತಿ ಕನ್ನಡ ಭಾಗ 2, ಪಾಠ 16, ಮುಳುಗದ ಸೂರ್ಯ ಪದ್ಯದ ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1: ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಉತ್ತರ: ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ಪ್ರಶ್ನೆ 2: ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಉತ್ತರ: ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಪ್ರಶ್ನೆ 3: ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಉತ್ತರ: ಕವಿ ಮುಳುಗದ ಸೂರ್ಯ ಎಂದು ಪುಟ್ಟರಾಜು ಗವಾಯಿಯವರನ್ನು ಕರೆದಿದ್ದಾರೆ. 2-3 ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ 1: ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಉತ್ತರ: ಗವಾಯಿಯವರು ಸ್ವರಲೋಕ ಹುಟ್ಟು ಹಾಕಿದ್ದಾರೆ. ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡಿದ್ದಾರೆ. ಇವರು ಕಣ್ಣುಗಳಿಲ್ಲದಿದ್ದರೂ ಹಲವು ನಾಟಕ, ಪುರಾಣ, ಚರಿತ್ರೆಗಳನ್ನು ಬರೆದಿದ್ದಾರೆ. ಹೆಸರಾಂತ ಸಂಗೀತ ಗಾಯಕರನ್ನು ತಯಾರಿ ಮಾಡಿ ನಾಡಿಗೆ ನೀಡಿದ್ದಾರೆ. ಪ್ರಶ್ನೆ 2: ಭೂಲೋಕ ಸ್ವರ್ಗಲೋಕವಾದುದು ಏಕೆಂದು ಕವಿ ಹೇಳಿದ್ದಾರೆ? ಉತ್ತರ: ಪುಟ್ಟರಾಜು ಗವಾಯಿಯವರು ಗದುಗಿನಲ್ಲಿ ಹೆಮ್ಮೆಯ ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಸ್ವರಲೋಕವನ್ನು ಬೆಳೆಸಿದ್ದಾರೆ. ಅವರು ಹುಟ್ಟುಹಾಕಿದ ಸ್ವರಲೋಕದಲ್ಲಿ ಸಾವಿರ ಸಾವಿರ ಅಂಧ ಮಕ್ಕಳು ಸಂಗೀತ ಶಿಕ್ಷಣ ಕಲಿಯುವುದರೊಂದಿಗೆ ಭೂಲೋಕದ ಈ ಸ್ವರಲೋಕ ಸ್ವರ್ಗಲೋಕವಾದುದು ಎಂದು ಕವಿ ಹೇಳಿದ್ದಾರೆ. ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸು. 1. ಅಂಧರ ಬಾಳಿನ ಸುಂದರ ಚಂದಿರ. 2. ಬೆಟ್ಟದಾಚೆ ತಾ ಬೆಳೆದು ನಿಂತನು. 3. ಹಕ್ಕಿಗಳುಳಿದವು ನಲಿದವು ಒಡನೆ. 4. ಇರದೇ ಇದ್ದರೂ ಇದ್ದಂತಿಹರು. ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬು. 1. ಕಣ್ಣುಗಳಿದ್ದು ಇಲ್ಲದೆ ಹಾಗೆ ಬದುಕುತ್ತಿರುವವರು ಡ್ಯಾಶ್. ಉತ್ತರ: ಹಲವು ಜನ. 2. ಹಕ್ಕಿಗಳುಳಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ಡ್ಯಾಶ್. ಉತ್ತರ: ತನ್ನೊಳಗೆ. 3. ಬರೆದರು ನಾಟಕ, ಪುರಾಣ, ಚರಿತೆ ಅಳೆಯಲಿಕ್ಕಾಗದು ಡ್ಯಾಶ್. ಉತ್ತರ: ಪಾಂಡಿತ್ಯ. 4. ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜು ಕವಿ ಡ್ಯಾಶ್. ಉತ್ತರ: ಪ್ರಭಾಕರ. ಸಾಮರ್ಥ್ಯಾಧಾರಿತ ಅಭ್ಯಾಸ. ಈ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪಠ್ಯ: ಪುಟ್ಟರಾಜು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜು ಚಿಕ್ಕಂದಿನಲ್ಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು.
ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಪುಟ್ಟರಾಜು ಎಲ್ಲಿ ಜನಿಸಿದರು? ಉತ್ತರ, ಪುಟ್ಟರಾಜು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಪ್ರಶ್ನೆ 2, ಪುಟ್ಟರಾಜು ದೃಷ್ಟಿ ಕಳೆದುಕೊಂಡಿದ್ದು ಹೇಗೆ? ಉತ್ತರ, ಪುಟ್ಟರಾಜು ಚಿಕ್ಕಂದಿನಲ್ಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಪ್ರಶ್ನೆ 3, ಪುಟ್ಟರಾಜು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವುವು? ಉತ್ತರ, ಪುಟ್ಟರಾಜು ಸಂಗೀತ, ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದರು. ಭಾಷಾಭ್ಯಾಸ ಚಟುವಟಿಕೆ. ಮಾದರಿಯಂತೆ ಬರೆ. ಮಾದರಿ: ನುಡಿ ನುಡಿದರು. ಅದೇ ರೀತಿ ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ಭಾಷಾ ಚಟುವಟಿಕೆ. ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆ. 1 ಚಂದಿರ, ಸಮಾನಾರ್ಥಕ ಪದ ಶಶಿಚಂದ್ರ. ಸೂರ್ಯ, ಸಮಾನಾರ್ಥಕ ಪದ ಪ್ರಭಾಕರ, ಭಾಸ್ಕರ. 3 ಧರೆ, ಸಮಾನಾರ್ಥಕ ಪದ ಭೂಮಿ, ಇಳೆ, ಪೃಥ್ವಿ. ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. 1 ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ಗುಂಪಿಗೆ ಸೇರದ ಪದ ಚಿತ್ರ. 2 ಬೆಟ್ಟ, ನದಿ, ಪರ್ವತ, ಗಿರಿ. ಗುಂಪಿಗೆ ಸೇರದ ಪದ ನದಿ. 3 ಮಂತ್ರಿ, ರಾಜ, ದೊರೆ, ಅರಸ. ಗುಂಪಿಗೆ ಸೇರದ ಪದ ಮಂತ್ರಿ. 4 ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಗುಂಪಿಗೆ ಸೇರದ ಪದ ಶಿಲ್ಪಿ. ಕೊಟ್ಟಿರುವ ವಾಕ್ಯಗಳಲ್ಲಿ ಎರಡು ಸಲ ಬಂದಿರುವ ಪದಗಳಿಗೆ ಅಡಿಗೆರೆ ಹಾಕು. 1 ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರು. ಎರಡು ಸಲ ಬಂದಿರುವ ಪದ ಸಾವಿರ ಸಾವಿರ. 2 ರಾಜರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದಿರುವರು. ಎರಡು ಸಲ ಬಂದಿರುವ ಪದ ರಾಜರಾಜ. 3 ಈ ಮಣ್ಣಿನ ಕಣಕಣದಲ್ಲೂ ಶೌರ್ಯ ಅಡಗಿದೆ. ಈ ವಾಕ್ಯದಲ್ಲಿ ಎರಡು ಸಲ ಬಂದಿರುವ ಪದ ಕಣಕಣ. ಈ ವಾದ್ಯಗಳನ್ನು ಗುರುತಿಸಿ ಹೆಸರುಗಳನ್ನು ಬರೆಯಿರಿ. ವಾದ್ಯಗಳು. ವಾದ್ಯಗಳ ಹೆಸರು ತಬಲ, ಕೊಳಲು, ವೀಣೆ, ಪಿಯಾನೋ ವಾದ್ಯ.